ಸಂಬಂಧಪಟ್ಟಂತೆ ಸ್ವತಃ ನಿರ್ಮಾಪಕ ಉಮಾಪತಿ ಗೌಡ ಅವರೇನೆ ನಮ್ ಜೊತೆಗೆ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್ ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್, ತಾವ್ ಹೇಗಿದ್ದೀರಾ?
ಸರ್ ಸರ್ ಇವತ್ತಿನ ವಿಚಾರ ದರ್ಶನ್ ಅವರ ಮಾತನ್ನ ಕೇಳಿಸ್ಕೊಂಡ್ರ ಸರ್ ಅಥವಾ ಒಂದ್ಸಲ ಪ್ಲೇ ಮಾಡೋದಾ ಸರ್?
ಹಾ ಹೌದೌದು ಮೇಡಮ್. ಇವೆಲ್ಲ ಬೇಡ ಮೇಡಮ್, ಯಾಕೆ ಪದೇ ಪದೇ ಪ್ಲೇ ಮಾಡ್ತೀರಾ? ನನಗೂ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ.
ಓಕೆ, ಏನ್ ಸರ್ ಏನ್ ಹೇಳ್ತೀರಾ ಸರ್ ಫಸ್ಟ್ ಅವ್ರ ಮಾತಿಗೆ?
ಹೌದಾ? ಏನ್ ದೊಡ್ಡವರು ಮೇಡಮ್, ಏನ್ ಮಾಡ್ತೀರಾ? ದೊಡ್ಡವ್ರು ಮಾತಾಡಿದ್ದೆಲ್ಲ ಹಂಗೆ ಇರ್ತದೆ.
ಹಾ
ನಾವು ನಾವೆಲ್ಲ ಚಿಕ್ಕವರು, ನಾವೆಲ್ಲ ತಗಡುಗಳು.
ಹ್ಮ್ ಹ್ಮ್
ಸೊ ತಗಡುಗಳು ಹೆಂಗ್ ಏನ್ ಹೇಳಕ್ ಆಗ್ತದೆ ನೀವೇ ಯೋಚನೆ ಮಾಡಿ. ಸೊ ನಮ್ಮ ನಮ್ ರಾಬರ್ಟ್ ಸಿನಿಮಾನು ಅವರೇ ಮಾಡಿದ್ರು, ಬಂಡವಾಳನೂ ಅವರೇ ಹಾಕಿದ್ರು, ಟೈಟ್ಲು ಅವರೇ ಕೊಟ್ರು.
ಹ್ಮ್ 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 ಹೌದು.
ನಾನು ಬರೀ ಕೂಲಿ ಕೆಲ್ಸಕ್ಕೆ ಬಂದೆ, ಕೂಲಿ ಮಾಡಿದೆ, ನನ್ನ ಪಾಡಿಗೆ ನಾನು ಕೂಲಿ ತಗೊಂಡ್ ಮನೆಗೆ ಹೋದೆ ಮೇಡಮ್, ಅಷ್ಟೇ, ಮುಗೀತು.
ಹ್ಮ್
ಇನ್ ಏನ್ ಹೇಳಕ್ ಆಗ್ತದೆ? ಈ ತಗಡು ಏನ್ ಮಾತಾಡಕ್ ಸಾಧ್ಯ? ಒಂದ್ ಕಡೆ ನೋಡಿದ್ರೆ ಅಂದಾತ್ರು ಅಂತಾರೆ ಅಣ್ಣವರು, ಇನ್ನೊಂದ್ ಕಡೆ ನೋಡಿದ್ರೆ ನಮ್ ನಾಯಕರು ನಮ್ಮನ್ನ ತಗಡು ಅಂತ ಕರೀತಾರೆ, ಗುಮ್ತೀನಿ ಅಂತಾರೆ, ವಾರ್ನಿಂಗ್ ಕೊಡ್ತಾರೆ, ಒಂಥರ ಜೀವ ಬೆದರಿಕೆ ಹಾಕ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನಾವೇನ್ ಹೇಳಕ್ ಆಗ್ತದೆ ಹೇಳಿ?
ಹ್ಮ್ ಹ್ಮ್
ಒಬ್ಬೊಬ್ರು ಓಡಾಡೋ ವ್ಯಕ್ತಿಗಳು, ಅವ್ರ ತರ ನಾವು ಹತ್ತಾರು ಜನ ಕರ್ಕೊಂಡು ಓಡಾಡ್ತೀವ?
ಹ್ಮ್
ನಮ್ಗೆ ಯಾರಾದ್ರೂ ಏನಾದ್ರು ಮಾಡಿದಾಗ ಯಾರು ಜವಾಬ್ದಾರರು?
ಹ್ಮ್ ಅದೇ ಸರ್, ನಾನು ಅದೇ ಅದೇ ಪಾಯಿಂಟ್ ನಿಮ್ಮನ್ನ ಕೇಳೋಣ ಅನ್ಕೊಂಡೆ, ನೀವೇ ಹೇಳ್ಬಿಟ್ರಿ.
ಹ್ಮ್ ಹಾ ಮೇಡಮ್, ಹಾ ಮೇಡಮ್.
ಈಗ ಪ್ರತಿ ಬಾರಿಯೂ ಕೂಡ ದರ್ಶನ್ ಅವರು ಮಾತನಾಡ್ಬೇಕಾದ್ರೆ ಮೊದಲು ನಿರ್ಮಾಪಕರೇ ನನ್ನ ಅನ್ನದಾತರು ಅಂತಾರೆ, ಅದರ ಜೊತೆಗೆ ನನ್ನ ಸೆಲೆಬ್ರಿಟಿಗಳು.
ಹ್ಮ್ ಹ್ಮ್ ಹ್ಮ್
ಅವರು ಎರಡು ವಿಚಾರವನ್ನ ಯಾವಾಗ್ಲೂ ಕೂಡ ಮಿಸ್ ಮಾಡಲ್ಲ, ಪ್ರತಿ ಸ್ಪೀಚಲ್ಲೂ ಕೂಡ ಅದನ್ನ ಹೇಳ್ತಾರೆ.
ಹೌದೌದು ಹೌದು ಹೌದು ಮೇಡಮ್,
ಇವತ್ತು ಅಂತ ಅನ್ನದಾತರ ಬಗ್ಗೆ ಅವರು ನಾವು ಕೂಡ ನೋಡಿದ್ವಿ, ಅವರ ಮಾತನ್ನ ಕೇಳಿಸ್ಕೊಂಡ್ವಿ.
ಹೌದು
ಈ ಕಡೆ ತಗಡು ಅಂದ್ರು, ಅದ್ರ ಜೊತೆಗೆ ಮತ್ತ್ಯಾಕ್ ಗುಮ್ಮಿಸ್ಕೋತೀಯ ಅನ್ನೋ ಮಾತನ್ನು ಕೂಡ ಹೇಳಿದ್ರು.
ಹೌದು ಹೌದು ಹೌದು.
ಆದ್ರೆ
ಅಂದ್ರೆ ಗುಮ್ಮೋದು ಅಂದ್ರೆ ಜೀವ ಬೆದರಿಕೆನ ಏನೋ ಗೊತ್ತಿಲ್ಲ ಮೇಡಮ್. ಮೋಸ್ಟ್ಲಿ ನಮ್ಮನ್ಗೆ ಜೀವ ತೆಗಿತೀನಿ ಅಂತ ಏನಾದ್ರು ವಾರ್ನಿಂಗ್ ಕೊಟ್ಟಿರ್ಬೋದೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಹ್ಮ್
ಹ್ಮ್ ಹ್ಮ್ ಹ್ಮ್ ಸರ್, ಅದ್ರ ಜೊತೆಗೆ ಸರ್ ಮೊನ್ಮೊನ್ನೆ ನಮ್ಮ ಇಂಟರ್ವ್ಯೂ ಅಲ್ಲೂ ಕೂಡ ನೀವು ಮಾತನಾಡೋದನ್ನ ನಾವು ಕೇಳಿಸ್ಕೊಂಡ್ರಿ ಸರ್.
ಹ್ಮ್ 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 ಹಾ ಮೇಡಮ್.
ನಮ್ ಜೊತೆಗೆ ನೀವು ಮಾತನಾಡ್ತಾ ಹೇಳ್ತಾ ಇದ್ರು, ಅಂದ್ರೆ ನೀವು ಬಹಳ ರೆಸ್ಪೆಕ್ಟ್ ಕೊಟ್ಟು, ಯಾಕಂದ್ರೆ ಹಿಂದೆ ಉಮಾಪತಿ ಶ್ರೀನಿವಾಸ್ ಗೌಡ ಅದರ ಜೊತೆಗೆ ದರ್ಶನ್ ಅವರ ನಡುವೆ ಒಂದಷ್ಟು ಕಾಂಟ್ರವರ್ಸಿ ಜಗಳ ಆಗಿತ್ತು, ಅದು ಇಡೀ ರಾಜ್ಯದ ಜನತೆಗೂ ಕೂಡ ಗೊತ್ತು, ಹೌದಲ್ವಾ ಸರ್?
ಹ್ಮ್ ಹ್ಮ್ ಹೌದು ಮೇಡಮ್, ಹೌದು ಮೇಡಮ್.
ಹೌದು. ಅದಾದ್ಮೇಲೆ ನೀವಿಬ್ರು ಕೂಡ ಚೆನ್ನಾಗಿದ್ದೀವಿ ಅನ್ನುವ ಸೂಚನೆಯನ್ನ ಕೊಟ್ಟಿದ್ರಿ. ಯಾವಾಗ ನೀವು ನಮ್ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರಿ ನಿಮ್ಮ ಉಪಾಧ್ಯಕ್ಷ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ, ಆಗ ಎಲ್ಲವೂ ಕೂಡ ಸರಿಯಾಗಿತ್ತು ಅನ್ನುವಷ್ಟರಲ್ಲೇನೆ ಇವತ್ತು ದರ್ಶನ್ ಅವರ ಈ ಈ ಮಾತೇನಿದೆ ಅದೆಲ್ಲೋ ಒಂದ್ ಕಡೆ ಯಾವುದು ಸರಿ ಆಗ್ತಾ ಇಲ್ಲ ಅನ್ನೋದನ್ನ ಸೂಚನೆ ಕೊಡ್ತಾ ಇದೆ.
ಹ್ಮ್ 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 ಹಾ ಮೇಡಮ್. ಒಂದೊಂದು ಏನಾಗ್ತದೆ ನೋಡಿ, ಅವರು ಇರೋರು ಅವ್ರು ಇರೋರು, ನಾವ್ ಇಲ್ಲದೆ ಇರೋರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಏನ್ ಮಾಡಿದ್ರು ನಡೀತದೆ, ನಾವ್ ಏನ್ ಮಾಡಿದ್ರು ಚೆನ್ನಾಗಿರಲ್ಲ.
ಹ್ಮ್
ಆಮೇಲೆ ಏನಾಗ್ತದೆ, ಇನ್ಮೇಲೆ ಏನಾದ್ರು ಮಾತಾಡಕ್ಕೂ ಮುಂಚೆ ಅವ್ರಿಗೆ ಕೇಳ್ಬಿಟ್ಟು ಮಾತಾಡ್ಬೇಕು. ಇಲ್ಲದೆ ಇದ್ರೆ ಜೀವ ಬೆದರಿಕೆ ಹಾಕ್ತಾರೆ, ಇಲ್ಲದೆ ಇದ್ರೆ ತಗಡು ಅಂತಾರೆ.
ಹ್ಮ್
ಸೊ ಹಿಂಗೆ
ಹ್ಮ್ ಅದ್ರ ಜೊತೆಗೆ ಉಮಾಪತಿ ಸರ್, ಈಗ ಆ ಕಾಟೇರ ಟೈಟಲ್ ಬಗ್ಗೆ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ ಸರ್?
ಹೌದು
ಯಾಕಂದ್ರೆ ನೀವು ನಮ್ ನಮ್ಮ ಇಂಟರ್ವ್ಯೂ ಅಲ್ಲಿ ನೀವೇನ್ ಹೇಳಿದ್ರಿ ಅಂದ್ರೆ ಆ ಕತೆ ನಂದಲ್ಲ, ಬಟ್ ಎಲ್ಲಾ ಸೇರ್ಕೊಂಡು ಕತೆನ ಮಾಡಿದ್ವಿ. ನೀವಲ್ಲಿ ಮೆನ್ಷನ್ ಮಾಡಿದ್ರಿ ಬಹಳ ಕ್ಲಿಯರ್ ಆಗಿ, ಎಲ್ಲಾ ಸೇರ್ಕೊಂಡು ಕತೆ ಮಾಡಿದ್ದು, ಕತೆ ನಾನೇ ಮಾಡಿದ್ದು ಅಂತ ನಾನು ಹೇಳಲ್ಲ.
ಹೌದು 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 ಹೌದು
ಆಮೇಲೆ ಟೈಟಲ್ ನಂದು, ನನ್ನ ಬ್ಯಾನರ್ದು ಟೈಟಲ್ ಅನ್ನೋದನ್ನ ಕೂಡ ನೀವು ಅವತ್ತು ಹೇಳಿದ್ರಿ.
ಹೌದು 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 ಹೌದು
ಬಟ್ ಇವತ್ತು ದರ್ಶನ್ ಅವರು ಆ ಇವತ್ತು ಐವತ್ತು ದಿನದ ಆ ಸೆಲೆಬ್ರೇಷನ್ ಟೈಮ್ ಅಲ್ಲಿ ಒಬ್ಬೊಬ್ಬ ಡೈರೆಕ್ಟರ್ನ ಕೂಡ ಕರೆಸಿ ಎಕ್ಸ್ಪ್ಲನೇಷನ್ ಕೊಡಿಸ್ತಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಸರ್, ಅವತ್ತೇನ್ ಮಾತುಕತೆ ಆಗಿತ್ತು ಸರ್?
ಹೌದು ಮೇಡಮ್, ಹೌದು ಮೇಡಮ್.
ನೀವ್ ಯಾಕೆ ಆ ಮಾತು ಹೇಳಿದ್ರಿ? ಇವತ್ತು ದರ್ಶನ್ ಅವ್ರು ಯಾಕೆ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡಿಸಿದ್ರು?
ಮೇಡಮ್, ಮೂಲತಃ ಮೂಲತಃ ಬಂದು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ನಾನು ಇವ್ರಿಗೆ ಹೋಗಿ ಅಡ್ವಾನ್ಸ್ ಕೊಡ್ತೀನಿ. ಅಡ್ವಾನ್ಸ್ ಕೊಟ್ಟಾಗ ಒಂದಷ್ಟು ದಿನ ಟ್ರಾವೆಲ್ ಮಾಡಿ ಸೊ ಒಂದು ಡೈರೆಕ್ಟರ್ ಬರ್ತಾರೆ.
ಹ್ಮ್
ಆಕ್ಚುಲಿ ನನ್ ಕರ್ಕೊಂಡೋಗ ನನ್ ಕರ್ಕೊಂಡೋಗೋದೆ
ಅಂದ್ರೆ ಯಾವ ಸಿನಿಮಾ ಸರ್, ಒಂದ್ ನಿಮಿಷ, ಯಾವ ಸಿನಿಮಾಗೋಸ್ಕರ ಅಡ್ವಾನ್ಸ್ ಕೊಟ್ಟಿದ್ದು ಸರ್? ರಾಬರ್ಟ್ ಅಥವಾ ಕಾಟೇರಾಗ ನೀವು ಕೊಟ್ಟಿದ್ದು?
ಕಾಟೇರ. ಅಂದ್ರೆ ಕಾಟೇರ ಅಂದ್ರೆ ಇನ್ನ ಇದಾಗಿರ್ಲಿಲ್ಲ.
ಹಾ, ಓಕೆ,
ಸೊ ಅವಾಗ ಇನ್ನೊಬ್ರು ಡೈರೆಕ್ಟರ್ ಒಂದು ರೆಸ್ಲಿಂಗ್ ಸಬ್ಜೆಕ್ಟ್ ರೆಡಿ ಮಾಡ್ಕೊಂಡ್ ಬರ್ತಾರೆ.
ಹಾ,
ರೆಡಿ ಮಾಡ್ಕೊಂಡ್ ಬಂದಾಗ ಅವಾಗ ದಂಗಲ್ದೊಂದು ಇದಿರುತ್ತೆ, ದಂಗಲ್ಲು ಅಥವಾ ದಂಗಲ್ದೆ ಒಂದು ದಂಗಲ್ದು ಸುಲ್ತಾನ್ದು ಒಂದು ಹವಾ ಇರ್ತದೆ ಅವಾಗ.
ಹ್ಮ್ ಹ್ಮ್ ಓಕೆ,
ಅವಾಗ ಇವ್ರೇನ್ ಮಾಡ್ತಾರೆ, ಆ ಡೈರೆಕ್ಟ್ರು ಹಿಂಗ್ ಮಾಡೋಣ ಅಂತಾರೆ. ಕೊನೆಗೆಲ್ಲ ಮಾತುಕತೆ ಮಾಡ್ಕೋತೀವಿ, ಎಲ್ಲ ಫಿಕ್ಸ್ ಆಗ್ತದೆ, ಎಲ್ಲ ಆಗ್ತದೆ.
ಹ್ಮ್
ಕೊನೆಗೆ ಇವ್ರು ಹೇಳ್ತಾರೆ ಕಾಟೇರ ಅನ್ನೋ ಟೈಟ್ಲ್ ಇಡೋಣ ಅಂತ.
ಹ್ಮ್
ಅವಾಗ ಆ ಡೈರೆಕ್ಟ್ರು ಆಂಜನೇಯ ಅಂತ ಇಡೋಣ ಅಂತ ಹೇಳ್ತಾರೆ. ಆಂಜನೇಯ ನಮ್ಮ ಹತ್ರ ಇರಲ್ಲ. ಕೊನೆಗೆ ನಾನು ಹೋಗಿ ಇಮಿಡಿಯೇಟ್ ಆಗಿ ಕಾಟೇರ ಟೈಟ್ಲು ರಿಜಿಸ್ಟರ್ ಮಾಡಿಸ್ತೀನಿ.
ಹ್ಮ್
ರಿಜಿಸ್ಟರ್ ಮಾಡಿಸಿ ಎಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ನನಗೆ ಈ ಕಡೆಯಿಂದ ಫೋನ್ ಬರ್ತದೆ, ಹಿಂಗೆ ಬನ್ನಿ ಒಂದ್ ಸ್ವಲ್ಪ ಏನೋ ಮಾತಾಡ್ಬೇಕು. ಏನು ಅಂದ್ರೆ ಆ ಡೈರೆಕ್ಟರ್ ಜೊತೆಲಾದ್ರೆ ಸಿನಿಮಾ ಮಾಡಲ್ಲ ಹಂಗೆ ಹಿಂಗೆ.
ಹ್ಮ್
ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ನಾನು ನಿಮ್ಮಿಂದ ಅಲ್ಲಿ ಹೋಗಿರೋದು, ಸೊ ಹಿಂಗೆ ಅವ್ರು ಹೇಳ್ತಾರೆ, ಏ ಬುದಿ ಮಾಡಿ ಬುದಿ, ಏನ್ ತೊಂದ್ರೆ ಇಲ್ಲ, ಮುಂದಕ್ಕೆ ನಾವೇನೋ ಮಾಡೋಣ ಅಂತೇಳಿ ಅವರು ಪಾಪ ದೊಡ್ಡ ಮನ್ಸಿಂದ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಅವಾಗ ಇವ್ರು ಎಂಟ್ರಿ ಆಗ್ತಾರೆ, ಯಾರು ಶ್ರೀಮಾನ್ ತರುಣ್ ಸುಧೀರ್ ಅವರು.
ಹಾ, ಓಕೆ,
ಸೊ ಎಂಟ್ರಿ ಆಗಿ ಅವಾಗ ಒಂದು ಕತೆ ಅವ್ರೇನೋ ಒಂದು ಹೇಳ್ತಾರೆ, ಅದಾಗಲ್ಲ. ಕೊನೆಗೆ ಈ ಕತೆ ರಾಬರ್ಟ್ ಅಂತೇಳಿ ನಾನು ಟೈಟ್ಲು ಮಾಡಿಸಿಟ್ಕೊಂಡಿರ್ತೀನಿ.
ಹ್ಮ್ ಹ್ಮ್
ಸೊ ನಾನು ಚೌಕ ಸಿನಿಮಾ ಅಲ್ಲಿ ರಾಬರ್ಟ್ ಕ್ಯಾರೆಕ್ಟರ್ ಬಹಳ ಇಷ್ಟ ಆಗ್ತದೆ, ಹಂಗಾಗಿ ನಾನು ಅದನ್ನ ಮಾಡ್ತೀನಿ.
ಹೌದು, ಹ್ಮ್ ಹ್ಮ್
ಮಾಡಿದಾಗ ಕೊನೆಗೆ ರಾಬರ್ಟ್ ಟೈಟ್ಲು ಇದಕ್ಕೆ ಫ್ರೀಸ್ ಆಗ್ತದೆ. ಕಾಟೇರ ಏನಾಗ್ತದೆ ಅಂದ್ರೆ ನಮ್ಮ ಮಹೇಶ್ ಅವ್ರು ಏನ್ ಮಾಡ್ತಾರೆ, ಇವತ್ತು ಹೇಳಿದ್ರಲ್ಲ, ಹೌದು ಹೌದು ಮದಗಜ, ಹೌದೌದು, ಅವ್ರು ನನಗೆ ತಲೆ ತಿಂದು ಇಲ್ಲ ಸರ್ ಹಿಂಗ್ ಅನೌನ್ಸ್ ಮಾಡ್ಬಿಡೋಣ, ಇಲ್ಲಾಂದ್ರೆ ನನ್ಗೆ ಅವಮಾನ ಆಗ್ತದೆ ಅದು ಇದು ಅಂತ ಏನೇನೋ ಹೇಳ್ತಾರೆ.
ಮದಗಜ ಮದಗಜ ಡೈರೆಕ್ಟ್. ಹ್ಮ್
ಸರಿ ಆಯ್ತಪ್ಪ ಅನೌನ್ಸ್ ಮಾಡ್ಕೊ ಅಂತ ಹೇಳ್ತೀನಿ.
ಹ್ಮ್ ಯಾವ್ದು ಸರ್?
ಮುರಳಿ ಸರ್ ಮನೇಲಿ ಮದಗಜ ಮುರಳಿ ಸರ್ ಮನೆಯಲ್ಲಿ ಒಂದು ಇದಾಗ್ತದೆ, ಡಿಸ್ಕಷನ್ ಮಾಡ್ತೀವಿ.
ಮದಗಜನ? ಹಾ.
ಮಾಡಿದಾಗ ಆ, ಒಂದು ಟೈಟ್ಲು ಅನೌನ್ಸ್ ಮಾಡ್ತೀವಿ. ಮಾಡಿದಾಗ ನನಗೆ ಗೊತ್ತಾಗ್ತದೆ ಟೈಟ್ಲು ಇವ್ರ ಹತ್ರ ಇಲ್ಲ ಅಂತ. ಇವ್ರು ಅಲ್ಲಿವರೆಗೂ ನನ್ನ ಹತ್ರ ಇದೆ ಅಂತ ಹೇಳಿರ್ತಾರೆ. ಕೊನೆಗೆ ನೋಡಿದಾಗ ಹ್ಮ್ ಅಲ್ಲಿ ಇರಲ್ಲ ಇವ್ರ ಹತ್ರ ಟೈಟ್ಲು.
ಹ್ಮ್ ಹ್ಮ್
ಕೊನೆಗೆ ಆಮೇಲೆ ಏನ್ ಮಾಡ್ತಾರೆ, ದರ್ಶನ್ ಅವ್ರು ಕುತ್ಕೊಂಡು ತೀರ್ಮಾನ ತಗೋತಾರೆ.
ಹ್ಮ್ ಹ್ಮ್ ಹ್ಮ್
ದರ್ಶನ್ ಅವ್ರು ದರ್ಶನ್ ಅವ್ರು ತಗೊಂಡು ತೀರ್ಮಾನ ತಗೋತಾರೆ, ಈ ಟೈಟ್ಲು ಅವ್ರು ಕೊಡಿ, ಇದ್ ನೀವು ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್ ಓಕೆ.
ಸೊ ಹಂಗಾಗಿ ಅವಾಗ ಏನಾಗ್ತದೆ,
ಹ್ಮ್
ನಾವು ಕೊಟ್ಟಾದ್ಮೇಲೆ ಕೊನೆಗೆ ಸಿನಿಮಾ ಮಾಡ್ತೀವಿ, ಶುರು ಆಗ್ತದೆ, ಎಲ್ಲ ಆಗ್ತದೆ. ಕೊನೆಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಡ್ವಾನ್ಸ್ ಕೊಡ್ತೀನಿ, ಅವತ್ತು ನಮ್ಮನೇಲಿ ಜಗಳ ಆಗ್ತದೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರನ್ನ ಅಡ್ವಾನ್ಸ್ ಕೊಡ್ತಾರ, ಬುದ್ಧಿ ಇಲ್ವಾ ನಿಮ್ಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಆಯ್ತು ನಾನು ಮಾಡ್ತೀನಿ. ಕೊನೆಗೆ ಏನಾಗ್ತದೆ, ಟೈಟ್ಲು ತಗೊಳ್ಳಿ ಅಂತ ಹೇಳ್ತಾರೆ, ನಾನು ತಗೊಳ್ಳಲ್ಲ. ಅಷ್ಟರಲ್ಲಿ ಸಿನಿಮಾ ರಿಲೀಸ್ ಆಗ್ತದೆ, ಆದ್ಮೇಲೆ ಮಾಡೋಣ ಬಿಡು ಅಂತ ಹೇಳಿ ಪಾರ್ಲಲ್ ಆಗಿ ಕತೆಗೆ ಕೂತ್ಕೊಂಡು ಕತೆಗೆ ನಾನು ಒಂದ್ ಕಡೆ ಕಳಿಸಿ ಕತೆ ಮಾಡಿಸ್ತೀನಿ.
ಓಕೆ.
ಒಂದು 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 ಫಿಫ್ಟಿ ಪರ್ಸೆಂಟ್ ಸಿಕ್ಸ್ ಒಂದು ಹೆಚ್ಚು ಕಡಿಮೆ ಲೈನ್ ಫೈನಲ್ ಆಗಿ ಒಂದು ಕೊನೆ ಹಂತದ್ದು ಕತೆ ರೆಡಿ ಆಗ್ತದೆ.
ಹ್ಮ್ ಓಕೆ.
ಆಗ ಆಗೋ ಅಷ್ಟರಲ್ಲಿ ನಮ್ದು ಏನಾಗ್ತದೆ, ಸಿನಿಮಾ ರಿಲೀಸ್ ಬರುತ್ತೆ, ರಿಲೀಸ್ ಮಾಡ್ತೀವಿ, ಎಲ್ಲ ಆಗ್ತದೆ. ನನ್ಗೂ ಅವ್ರಿಗೂ ಏನೋ ಒಂದು ಸಮಸ್ಯೆ ಬರುತ್ತೆ. ಬಂದಾಗ ಇವರು ನನ್ಗೆ ಹೇಳಲ್ಲ ಕೇಳಲ್ಲ, ಅದನ್ನ ಬೇರೆ ಬ್ಯಾನರ್ಗೆ ಅನೌನ್ಸ್ ಮಾಡಿ ಅವ್ರು ಸಿನಿಮಾ ಮಾಡ್ತಾರೆ.
ಹ್ಮ್ ಹ್ಮ್
ಇವಾಗ ಹೀರೋ ಡೈರೆಕ್ಟರ್ ಒಂದ್ ಕಡೆ ಇರ್ಬೇಕಾದ್ರೆ ಪ್ರೊಡ್ಯೂಸರ್ ಏನ್ ಮಾಡಕ್ಕಾಗುತ್ತೆ ಮೇಡಮ್?
ಹ್ಮ್ ಹ್ಮ್ ಹ್ಮ್
ಏನ್ ಡೂಪ್ ಹಾಕೊಂಡು ಸಿನಿಮಾ ಮಾಡಕ್ಕಾಗ್ತದ?
ಓಕೆ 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 ಅದು ಓಕೆ.
ಇವಾಗ ಟೇ ಹಾ ಅದ್ ಜಡ್ಜ್ಮೆಂಟ್ ಮತ್ತೊಂದು ಇನ್ನೊಂದು. ಹೌದು, ಜಡ್ಜ್ಮೆಂಟ್ ಇರೋದಕ್ಕೆ ನಾನು ಆ ಕತೆಗೆ ಬಂಡವಾಳ ಹಾಕಿದ್ದು, ಇಲ್ಲದೆ ಇದ್ರೆ ನಾನ್ಯಾಕೆ ಬಂಡವಾಳ ಹಾಕ್ಲಿ?
ಹ್ಮ್ ಹೌದು.